ನಮಸ್ಕಾರ ಸ್ನೇಹಿತರೆ, Gurukul fun learning ಪಾಠ 207 ನಿಮಗೆಲ್ಲರಿಗೂ ಆದರದ ಸ್ವಾಗತ.
Welcome to Gurukul Fun Learning. Today we are in class 207.
ಬಂಧುಗಳೇ, ನಾವು ಮಾತನಾಡುವ ಮಾತುಗಳಲ್ಲಿ ಅಥವಾ ಭಾಷೆಗಳಲ್ಲಿ ಅನೇಕ ಬಗೆಯ ಶಬ್ದಗಳಿರ್ತವೆ. ಆ ಶಬ್ದಗಳಿಗೆ ಬೇರೆ ಬೇರೆ ಹೆಸರುಗಳನ್ನು ಸಹ ಕೊಟ್ಟಿರ್ತೇವೆ. ಅಂದರೆ ಒಂದೊಂದು ಗುಂಪು ಮಾಡಿ ನಾವು ವ್ಯಾಕರಣದಲ್ಲಿ ಹೇಳ್ತೇವೆ. ಅಂದರೆ ಇದು ಪಕ್ಷಿಗಳ ಗುಂಪು, ಇದನ್ನು ನಾವು ಮನುಷ್ಯರು ಅಂತ ಭಾವಿಸಿದರೆ ಮನುಷ್ಯರ ಗುಂಪು, ಪ್ರಾಣಿಗಳ ಗುಂಪು, ಕೀಟಗಳ ಗುಂಪು, ವಸ್ತುಗಳ ಗುಂಪು, ಹೀಗೆ ಇದನ್ನು ನಾವು ವ್ಯಾಕರಣದಲ್ಲಿ ಈ ರೀತಿ ಹೇಳ್ತೇವೆ. ಇದನ್ನು ಗುಂಪು ಮಾಡಿ ಹೇಳೋದು ಅಂತ. ಆದರೆ ಈ ಗುಂಪಿನಲ್ಲಿಯೂ ಕೂಡ ಮೂರು ವಿಧವನ್ನಾಗಿ ನಾವು ವಿಂಗಡಿಸ್ತೇವೆ. ಯಾವುದೆಲ್ಲ ಅಂದರೆ ನಾಮಪದ, ಕ್ರಿಯಾಪದ ಮತ್ತು ಅನ್ವಯ, ಅವ್ಯಯ ಅಂಥೇಳಿ ಮೂರು ಗುಂಪುಗಳಿದ್ದಾವೆ. ಹಾಗಾದರೆ ನಾಮಪದ ಅಂದರೆ ಏನು ಅಂತ ಹೇಳೋದನ್ನು ನೋಡೋಣ ಬನ್ನಿ.
In a language, there are many types of words. Some group of words will be used to denote a person, place, animal, thing, people's names. These words are called as nouns. Here we have birds, a thing, that is pen, thing, remote. Then there is a butterfly, ant, animals and people. The words in the language that denote these words, the names of people or the names of these birds like owl, bulbul, etc. These form a class of words called nouns, called Namapada in Kannada.
ಹಾಗಾದರೆ ಮುಂದಿನ ತರಗತಿಯಲ್ಲಿ ನಾಮಪದ ಅಂತ ಏನು ಅಂತ ತಿಳಿದ್ವಿ, ಅದರ ವಿಧಗಳು ಎಷ್ಟಿದೆ, ಯಾವುವು, ಎಲ್ಲವನ್ನ ಉದಾಹರಣೆಯೊಂದಿಗೆ ಕಲಿಯೋಣ. ಧನ್ಯವಾದಗಳು.
Noun is called Namapada in Kannada. In the next class, we will learn in detail about Namapada, the types of nouns with examples. Thanks for learning with us. We will see you in the next class.